ಕಳ್ಳೆಕಾಯ್ ಕಳ್ಳೆಕಾಯ್.
ಸರ್, ಕಡಲೆಕಾಯಿ ಪರ್ಸೆಗೆ ಸ್ವಾಗತ. ಎಲ್ಲರೂ ಬರೀ ಹಸಿ ಕಡಲೆಕಾಯಿಯೇ ತಗೊಂತಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನೀವು ಸುಡ್ತಾ ಇದ್ದೀರಾ. ಏನಕ್ಕೆ ಸುಡ್ತಾ ಇರೋದು ಸರ್, ಹೇಳ್ತಾನೆ ಸ್ವಲ್ಪ.
ಇದು ಸುತ್ತಿದ್ರೆ ಇದೊಂದು ಟೇಸ್ಟ್, ಬೇರೆ ಟೇಸ್ಟ್ ಬರುತ್ತೆ.
ಹೌದಾ?
ಟೇಸ್ಟ್ಗೋಸ್ಕರನೇ ಸುಡೋದು. ರೋಸ್ಟ್ ಮಾಡಿ ತಿಂದರೆ ಇದೊಂದು ಟೇಸ್ಟ್ ಬರುತ್ತೆ.
ಟೇಸ್ಟ್ ಬರುತ್ತೆ. ಎಷ್ಟು ಥರ ಕಡಲೆಕಾಯಿ ಇರುತ್ತೆ ಇಲ್ಲಿ? ಎಷ್ಟು ಥರ ಕಡಲೆಕಾಯಿ ಇದೆ?
ಒಂದು ಮೂರು ಥರ ಕಡಲೆಕಾಯಿ ಇದೆ.
ಹಾಂ, ಯಾವುದಾದ್ರು ಒಂದು ಹಸಿ ಕಡಲೆಕಾಯಿ ಗೊತ್ತು.
ಹಸಿ ಕಡಲೆಕಾಯಿ, ಆಮೇಲೆ ಒಣಗಿರೋದು, ಹುರ್ದಿರೋದು.
ಇನ್ನೊಂದು?
ಆಮೇಲೆ ಹಸಿ ಕಡಲೆಕಾಯಿ ಹುರಿದಿರೋದು.
ಹಸಿ ಇದು ನೀವು ಎಷ್ಟು ದಿನದಿಂದ ಇಲ್ಲಿ ಇದು ಮಾಡ್ತಾ ಇದ್ದೀರಾ, ಅಂಗಡಿ ಹಾಕ್ತಾ ಇದ್ದೀರಾ?
ನಾವೊಂದು 15 ವರ್ಷ.
15 ವರ್ಷದಿಂದ. ಹೇಗೆ ಅನ್ನಿಸ್ತಾ ಇದೆ ಈ ಸಲ ಕಡಲೆಕಾಯಿ ಪರಿಷೆ? ಹೇಗೆ ಅನ್ನಿಸ್ತಾ ಇದೆ? ಯಾಕೆ ಅಂದರೆ ಮೊದಲನೇ ಸಲ.
ಇವತ್ತೇ ಸ್ಟಾರ್ಟು ಫಸ್ಟ್.
ಇವತ್ತು ಸ್ಟಾರ್ಟ್.
ಇವತ್ತೇ ಸ್ಟಾರ್ಟ್.
ಓಕೆ, ಹೆಂಗೆ ಈಗಲೇ ಎಷ್ಟು ರಶ್ ಇದ್ದಾರೆ, ಎಷ್ಟು ಜನ ಬರ್ತಾ ಇದ್ದಾರೆ?
ಇನ್ನು ಸ್ವಲ್ಪ ಟೈಮ್ ಹೋದ್ರೆ ಇನ್ನು ರಶ್ ಬರುತ್ತೆ. ಇವಾಗ ಮಾಡವ್ರಲ್ಲ, ಇನ್ಮೇಲೆ ಜಾತ್ರೆ ನಡೀತದೆ.
ಇನ್ನು rush. ಹೌದಾ? ನೀವು ಎಲ್ಲಿಂದ ಬಂದಿರೋದು? ಬೆಂಗಳೂರೇನಾ?
ನಾವು ಇಲ್ಲೇ ಇರೋದು.
ಇಲ್ಲೇ ಇರೋದು.
ನಾವು ತಮಿಳ್ನಾಡು ಅಂತ ಬಂದಿರೋದು, ಧರ್ಮಪುರದಿಂದ.
ಹಾ, ಹೌದಾ? ತುಂಬಾ ಖುಷಿ ಆಗುತ್ತಲ್ವಾ?
ಖುಷಿ, ನಾವು ಖುಷಿನೇ ಬರೋದು.
ತುಂಬಾ ಖುಷಿ ಅಲ್ವಾ? ಹೌದು.
ಖುಷಿಯಾಗಿ ಬರೋದು ನಾವು.
ಯಾಕಂದ್ರೆ ಈ ಕಡಲೆಕಾಯಿ ಪರಿಷೆ ಅಂದ್ರೇನೆ ಖುಷಿ.
ಜಾತ್ರೆ ನಡೆಸ್ಬೇಕು ಅಷ್ಟೇ. ಜಾತ್ರೆ ನಡೆಸ್ಬೇಕು.
ಜಾತ್ರೆ ನಡೆಸ್ಬೇಕು. ಇದು ಬೆಂಗಳೂರು ಜಾತ್ರೆ ಅಂತ.
ಬೆಂಗಳೂರು ಜಾತ್ರೆ. ನಾವು ವರ್ಷ ವರ್ಷ ಇಲ್ಲೇ ಬಂದ್ಬಿಡ್ತೀವಿ.
ಮಾಡ್ತೀರಾ? Okay sir, thank you.
ಶಾಲೆಯಾಗೆ ಮಕ್ಕಳು ಕದ್ದು ತಿನ್ನೋ ಕಳ್ಳೆಕಾಯ್, ಪಾರ್ಕಿನಾಗೆ, ಕಬ್ಬನ್ ಪಾರ್ಕಿನಾಗೆ, ಲಾಲ್ಬಾಗ್ ಪಾರ್ಕಿನಾಗೆ, ಪಾರ್ಕಿನಾಗೆ ಜೋಡಿಗಳು ಕೊಳ್ಳುವಂಥ ಕಳ್ಳೆಕಾಯ್.
ಎಲ್ಲ ಇವಾಗ ಬರೋ ಹುಡುಗರು ಒಂದು ಸ್ವಲ್ಪ ಹುಷಾರಾಗಿ, ನಮ್ಮಂಥ ವ್ಯಾಪಾರದವ್ರಿಗೆ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಹೋಗ್ಬೇಕು. ಯಾರು ಕದಿಯಕ್ಕೆಲ್ಲ ಹೋಗಕ್ಕೆ
ಹಾ, ಅದು ತುಂಬಾ ಇಂಪಾರ್ಟೆಂಟು, ಹೌದು.
ಯಾಕಂದ್ರೆ ನಾವು ದುಡ್ಡು ಹಾಕಿ ತಂದಿರ್ತೀರಿ.
ಹೌದು.
ಒಂದ್ ಸ್ವಲ್ಪ ನೋಡ್ಕೊಂಡು ಇದು ಮಾಡ್ಬೇಕು.
ಹಾಂ, ಆಯಿತು. ಮತ್ತೆ ಬಾರ್ಗೇನು ತುಂಬ ಮಾಡಬಾರ್ದು.
ಹಂಗಲ್ಲ.
ಏನಿಲ್ಲ, ಪರವಾಗಿಲ್ವಾ?
ಹೆಚ್ಚು ಕಮ್ಮಿ ನಾವೇ ಹಾಕ್ಕೊಡ್ತೀವಿ.
ಕೊಡ್ತೀರಾ? ಓಕೆ, ಕದಿಯೋದು ಬೇಡ ಅಂತ ಹೇಳ್ತೀರಾ.
ಅಂತ ಹೇಳ್ತೀರ ಅಷ್ಟೇ.
ಹಾಂ, ಆಯಿತು. ಎಷ್ಟು ವರ್ಷದಿಂದ ನೀವು ಇರ್ತೀರಾ? 5 ವರ್ಷನಾ?
ಹಾ, ನಾವು 5 ವರ್ಷದಿಂದ.
ಕಡಲೆಕಾಯಿ ಪರಿಷೆ ನಿಮ್ಗೆ ಖುಷಿ ಕೊಡ್ತಾ ಇದೆಯಾ?
ಏನೋ ಮೇಡಮ್, ಹುಡುಗರು ಚೆನ್ನಾಗಿ ಇದು ಮಾಡ್ಕೊಂಡೋದ್ರೆ ನಮಗೂ ಖುಷಿ.
ನಿಮಗೆ ಖುಷಿನಾ? Okay, thank you. அவங்க உங்களுக்கு வணக்கம். இந்த கடையில் வழியில எல்லாம் நல்லா இருக்குது. உங்களுக்கு எப்படி இருக்கிறது இப்போ கடலைக்காய் பர்ஸு? உங்களுக்கு ஹாப்பியாக இருக்குதா? எல்லாம் வியாபாரம் ஆவுறதா இங்கே? எல்லாம் சேல் ஆவுறதா? ஆவுறதா? எவ்வளோ இதெல்லாம்? 100 ರೂಪಾயா? என்ன வாங்கலாலும் 100 ರೂಪಾಯಿ தானே? எத்தனை நாள் இருக்குது இது இங்கே? 3 நாளா? 3 நாளா? எப்போ வரீங்கோ காத்தால நீங்கள்? காத்தால 8 மணியா? இப்போ வரீங்கோ. 3 நாள் இருக்கிறீங்க. நீங்கள் ஒருத்தரே இருக்கிறீங்களா என்ன? அவங்களும் இருக்கிறாங்களா? ஹாப்பியா உங்களுக்கு? Thank you.
ಸಂಗೀತ ಕಚೇರಿ ಸದರಿ ನಾ ಸಂಗೀತ ಕಚೇರಿ ನಡುವೆ ತಿನ್ನೋ ಕಳ್ಳೆಕಾಯಿ, ಸಂಗೀತ ಕಚೇರಿ ನಡುವೆ ತಿನ್ನೋ ಕಳ್ಳೆಕಾಯಿ, ಭಾಷಣವ ಕೇಳುವಾಗ ಕುಕ್ಕಿ ತಿನ್ನೋ ಕಳ್ಳೆಕಾಯಿ, ಹೊಟ್ಟೆಗಿಲ್ಲದ ಕವಿಗೆ ಹಸಿವು ನೀಗೋ ಕಳ್ಳೆಕಾಯಿ, ಹೊಟ್ಟೆಗಿಲ್ಲದ ಕವಿಗೆ ಹಸಿವು ನೀಗೋ ಕಳ್ಳೆಕಾಯಿ. ಗಾಂಧಿ ತಾತ.
ಬರ್ತಾ ಇದ್ವಿ, ಚೆನ್ನಾಗಿ ವ್ಯಾಪಾರ ಆಯ್ತಾ ಇದೆ. ತೊಂದ್ರೆ ಇಲ್ಲ. ತೊಂದರೆ ಇಲ್ವಾ? ಏನ್ ಹೇಳಕ್ ಇಷ್ಟಪಡ್ತೀರಾ ಜನರಿಗೆ ವ್ಯಾಪಾರದ ಬಗ್ಗೆ?
ಏನಿಲ್ಲ ಮೇಡಮ್.
ಬಾರ್ಗೈನ್ ಎಲ್ಲ ಮಾಡ್ಬೋದಾ? ಬಾರ್ಗೈನ್ ಎಲ್ಲ ಮಾಡ್ಬೋದಾ? ಅಂದ್ರೆ ಇದು ಚೌಕಾಸಿ ಎಲ್ಲ ಮಾಡ್ಬೋದಾ?
ಹೆಚ್ಚು ಕಮ್ಮಿ ಕೊಡ್ತಾರೆ ಮೇಡಮ್.
ಹೆಚ್ಚು ಕಮ್ಮಿ.
ಮಾಡಿ ವ್ಯಾಪಾರ ಮಾಡ್ತೀವಿ.
ಹೌದಾ? ನಿಮ್ಗೆ ಖುಷಿ ಅನಿಸ್ತಾ ಇದೆಯಾ ಇದು ಕಡಲೆಕಾಯಿ ಪರಿಷೆ? ನೀವು ಬೆಂಗಳೂರವರೇನಾ? ಹಾಂ, thanks.
ತುಂಬಾ ಚೆನ್ನಾಗಿರುತ್ತೆ. ವರ್ಷ ವರ್ಷನೂ ಬರ್ತಾ ಇರ್ತೀವಿ. ಇದೊಂಥರ ಸಾಂಸ್ಕೃತಿಕವಾಗಿ ನಡೆಯುವಂತ ಹಬ್ಬ ಇದು.
ಹಬ್ಬ, ಹೌದು.
ಇವಾಗಿನ ಎಲ್ಲಾನು ಈ ತರದಕ್ಕೆಲ್ಲ ಬರ್ಬೇಕು. ಎಲ್ಲಾರು ಯುವಜನತೆ ಆಗ್ಲಿ, ಎಲ್ಲಾರು ಆಗ್ಲಿ, ಈ ತರ ಪರಿಷೆಗಳಿಗೆ ಎಲ್ಲದಕ್ಕೂ ಬಂದು ಪ್ರೋತ್ಸಾಹ ಮಾಡಿದ್ರೆ ಇಂಥ ವ್ಯಾಪಾರಸ್ಥರಿಗೂ ಎಲ್ಲ ಒಳ್ಳೇದಾಗುತ್ತೆ.
ಹೌದು.
ಮತ್ತೆ ದೇವ್ರಿಗೂ ನಮ್ಗೆ ಕೃಪೆಗಳು ಸಿಗುತ್ತೆ.
ಸಿಗುತ್ತೆ. ಹೌದು. ಕಾರ್ತೀಕ ಮಾಸದ ಕೊನೆ ಸೋಮವಾರ ಅಂತ. ಅದು ಪ್ರತಿದಿನಲ್ಲಿತ್ತು, ಈಗ ಭಾನುವಾರನೇ ಆಗ್ತಾ ಇದೆ. ತುಂಬಾ ಜನಕ್ಕೆ ಇದು ಅನುಕೂಲ ಆಗುತ್ತೆ.
ತುಂಬಾ ವರ್ಷಗಳಿಂದ ನಡೀತಾ ಬಂದಿರೋದು ಇದು. ಬಸವಣ್ಣ ಕಡಲೆಕಾಯಿ ತಿಂತಾ ಇದ್ದ ಅಂದ್ಬಿಟ್ಟು ರೈತರೆಲ್ಲ ಹರ್ಸ್ಕೊಂಡು, ಆಮೇಲೆ ನಾವು ಮೊದಲ ಸಾರಿ ಬೆಳೆದಿರೋದನ್ನ ನಿನಗೆ ಅರ್ಪಣೆ ಮಾಡ್ತೀವಿ ಅಂತ ಎಲ್ಲ ಒಪ್ಕೊಂಡ್ಮೇಲೆ, ಆಮೇಲೆ ಬಸವಣ್ಣ ಬಂದು ಅವ್ರ ಹೊಲನೆಲ್ಲ ಹಾಳು ಮಾಡೋದನ್ನ ಅವಾಗಿನಿಂದ ಅವ್ರು ಹೆಂಗೆ ಹರಕೆ ಕಟ್ಕೊಂಡಿದ್ರು ಅದೇ ತರನೇನೆ ರೈತರೆಲ್ಲ ನಡ್ಕೋತಾ ಇದ್ದಾರೆ.
ಹೌದು. ನಿಲ್ಸೋದು.
ಕಡಲೆಕಾಯಿ ಪರಿಷೆಗೆ ಎಲ್ಲಾನು ಇದೇ ತರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಾರು ಬನ್ನಿ.
ಬರ್ತೀವಿ.
ಎಲ್ಲಾರು ಬನ್ನಿ.
ಹೌದು. ನೀವು ಸರ್ ಏನಾದ್ರು ಹೇಳ್ತೀರಾ?
ಇಲ್ಲ, ಅಮ್ಮ.
ಅಷ್ಟೇ. ನೀವು ಮೇಡಮ್? ಯಂಗ್ಸ್ಟರ್, ಯಂಗ್ಸ್ಟರ್ ಹೇಳಿ.
ಪ್ರತಿ ವರ್ಷ ಬರ್ತಾ ಇರ್ತೀವಿ.
ಓಕೆ, ಎಂಜಾಯ್ ಮಾಡ್ತೀರಾ?
ಚಿಕ್ಕ ವಯಸ್ಸಿಂದಾನು ಬರ್ತಾ ಇದೀವಿ. ನಮ್ಗೆ ಇಲ್ಲಿ ಬರೋದು ತುಂಬಾನೇ ಇಷ್ಟ.
ತುಂಬಾ ಇಷ್ಟ. ಓಕೆ ಸರ್, ನೀವು ಹೇಳಿ ಸರ್, ಏನು ಅನಿಸ್ತಾ ಇದೆ?
ಇದು ನಂದು ಫಸ್ಟ್ ಟೈಮ್ ಬರ್ತಾ ಇರೋದು.
ಹೌದಾ?
ಸೊ ಯಂಗ್ಸ್ಟರ್ಸ್ ಎಲ್ಲ ಇದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ಬೇಕು.
ತೋರಿಸ್ಬೇಕು.
ಬೇರೆ ವೀಕೆಂಡ್ ಪಾರ್ಟೀಸ್ ಅದಕ್ಕೆ ಇದಕ್ಕೆ ಅನ್ನೋದಕ್ಕಿಂತ ಈ ತರ
ಅದಕ್ಕೆ ಬಂದ್ರೆ ಖುಷಿ ಕೊಡುತ್ತೆ.
ಹೌದು.
ಅಲ್ವಾ? ಅದು ಮೇನ್, ಖುಷಿ ಕೊಡುತ್ತೆ.
ತುಂಬಾನೇ ಚೆನ್ನಾಗಿರುತ್ತೆ ಎಲ್ಲ.
ಇದು ಎಲ್ಲೂ ಸಿಗಲ್ಲ ಅನ್ನೋದು
ಈ ತರ ಬೆರ್ತಾಗೆಲ್ಲ ಚೆನ್ನಾಗಿರುತ್ತೆ.
ಬೆರ್ತಾಗಿರುತ್ತೆ. ಮತ್ತೆ ಬೆಂಗಳೂರಲ್ಲಿ ಇಷ್ಟು ಜನ ಒಂದೇ ಸಲ ಸೇರೋದು ಅಪರೂಪ. ಅದಕ್ಕೆ ಈ ಅವಕಾಶನ ನಾವು ಉಪಯೋಗಿಸ್ಕೋಬೇಕು ಅಂತ
ಸೇರ್ತಾ ಇರ್ತಾರೆ. ಒಳ್ಳೇದಕ್ಕೋಸ್ಕರ.
ಫ್ರೆಂಡ್ಸು
ಎಲ್ಲರೂ ಬರ್ಬೇಕು.
ಒಳ್ಳೇದಕ್ಕೋಸ್ಕರ, ದೇವ್ರಿಗೋಸ್ಕರ ಸೇರೋದು ಅಪರೂಪ. ಹಂಗಾಗಿ ಈ ತರ ಅವಕಾಶ ಸಿಕ್ಕಿದಾಗ ಮಾತ್ರ ಮಿಸ್ ಮಾಡ್ಕೊಳ್ದೆ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕು.
ಮಾಡ್ಕೊಂಡೆ ಬರ್ಬೇಕು. ಮಾಡ್ಬೇಕು. ನಮಸ್ಕಾರ ಮೇಡಮ್, ಇಷ್ಟು ಹೇಳಿದ್ದಕ್ಕೆ thank you.
Thank you.
ಏ ಸಿಂಗಾರ ಸಿರಿಯೇ, ಅಂಗಾಲಿನಲೆ ಬಂಗಾರ ಗೆವ ಮಾಯೆ, ಗಾಂಧಾರಿಯನ್.
ಹಾಂ, ಏನು ಇದು ಪಾತ್ರೆನೇ ಮಾರೋದಾ?
ಎಲ್ಲ ಯಾವಾಗಲೂ ಇದೆ.
ಅಲ್ಲಿಂದ ಬರೋದಾ ನೀವು?
ಇಲ್ಲ, ನಾವು ಈ ರಾಜನಗರದಲ್ಲಿ ಇರೋದು.
ರಾಜಾಜಿನಗರನ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಲ್ಲಿ ನಾವು ಈಗ ಮನೆ ಮಾಡ್ಕೊಂಡು ತುಂಬಾ ವರ್ಷ ಆಯ್ತು.
ಅಲ್ಲ, ಇಲ್ಲಿಗೆ ಎಷ್ಟು ವರ್ಷದಿಂದ?
ಈಗ ಇಲ್ಲಿ 25 ವರ್ಷದಿಂದ ಬರ್ತಾ ಇದ್ದೀವಿ.
ಹೌದಾ? ಏನ್ ಹೇಳಕ್ ಇಷ್ಟಪಡ್ತೀರಾ ಕಡಲೆಕಾಯಿ ಪರಿಷೆ ಬಗ್ಗೆ?
ಏನು ಪರವಾಗಿಲ್ಲ, ವ್ಯಾಪಾರಗಳು ಹಿಂಗ ಹಿಂಗ ಆಗುತ್ತೆ.
ಅಂದ್ರೆ ನಾವೆಲ್ಲ ಅನ್ಕೊಂಡಿರೋದು ಮಂಗಳೂರು ಧರ್ಮಸ್ಥಳದಲ್ಲಿ ಅಷ್ಟು ಜಾತ್ರೆ ಅಂತ.
ಅದೇ ಕಾರ್ತಿಕ.
ಕಾರ್ತಿಕ ಮಾಸದಲ್ಲಿ ಮಂಜುನಾಥ ಸ್ವಾಮಿಗೆ ಲಕ್ಷ ದೀಪೋತ್ಸವ ಆಗುತ್ತೆ ಅಂತ. ನೀವು ಮಂಗಳೂರವರು, ಬೆಂಗಳೂರು ಈ ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ? ಹೇಗ ಅನ್ನಿಸ್ತಾ ಇದೆ?
ನಾವು ಈಗ ಪರವಾಗಿಲ್ಲ, ನಾವ್ ಯಾವಾಗ್ಲೂ ವ್ಯಾಪಾರ ಪರವಾಗಿಲ್ಲ.
ಜನ ನೋಡಿ ಖುಷಿ ಆಗ್ತಾ ಇದೆಯಾ?
ಖುಷಿ ಆಗುತ್ತೆ.
ಹೌದಾ? ವ್ಯಾಪಾರ ಎಲ್ಲ ಹೇಗೆ?
ವ್ಯಾಪಾರ ಪರವಾಗಿಲ್ಲ. ಇನ್ನ 2, 3, 4 ದಿವಸ ಇರುತ್ತಲ್ಲ, ಪರವಾಗಿಲ್ಲ.
ಹೌದಾ? ಓಕೆ.
ಆಯ್ತು ಆಯ್ತು.
ನಿಮ್ಮ ಹೆಸರು?
ಸರ್ಸಮ್ಮ ಅಂತ.
Thanks.
ಹೋದಲ್ಲಿ ಬಂದಲ್ಲಿ ಎಲ್ಲ ನಿನ್ನ ಸೊಂಪಾದ ಚೆಲುವಿನ ಗುಣಗಾನ, ಕೇದಿಗೆ ಗರಿಯಂಥ ನಿನ್ನ ನೋಟ. ಹೋದಲ್ಲಿ ಬಂದಲ್ಲಿ ಎಲ್ಲ ನಿನ್ನ ಸೊಂಪಾದ ಚೆಲುವಿನ ಗುಣಗಾನ, ಕೇದಿಗೆ ಗರಿಯಂಥ ನಿನ್ನ ನೋಟ.
ಚೆನ್ನಾಗಿದೆ.
ಅವನಿಗೂ ಬೇಕಂತೆ, ನಿನ್ ಮಗಂಗೂ. ರಾಘವ್ ಬೇಡ, ಬಾಯಿಗೆ.
ಮಣ್ಣಿಗೆ ಹಾಕ್ಬಿಡ್ತಾರೆ, ಆವಾಗ ಇದು ಬರುತ್ತೆ ಇದು.
ಮಣ್ಣಿಗೆ ಹಾಕ್ಬಿಡ್ತಾರ ತಾಟಿ?
ತಾಟಿ ನುಂಗ್ ಬಲ್ತೋಗಿದ್ರೆ ಮಣ್ಣಿಗೆ ಹಾಕ್ತಾರೆ, ಆವಾಗ ಇದ್ರಿಂದ ಬರುತ್ತೆ, ಒಳ್ಳೇದು ಆರೋಗ್ಯಕ್ಕೆ.
ಹೌದಾ? ಅದು ಬೇಯಿಸ್ಕೊಂಡು ತಿನ್ನೋದಾ?
ಇದು ಬೇಯಿಸಿರೋದು ಇದೆ, ಹಸಿದು ಇದೆ. ನಾವು ಕುಕ್ಕರಲ್ಲಿ ಇಟ್ಟು ಬೇಯಿಸ್ಕೊಬೇಕು.
ಅದು ಬ್ಲ್ಯಾಕ್ ಬರುತ್ತಾ?
ಇಲ್ಲ, ಹಿಂಗೆ ಬರುತ್ತೆ. ಆಮೇಲೆ ಸುಲ್ಕೊಂಡು ಹಿಂಗೆ ಸುಲ್ಕೊಂಡು ಸುಲ್ಕೊಂಡು ತಿನ್ನೋದು.
ಏನ್ ಕಹಿ ಈ ತರ ಏನಿರಲ್ಲ, ಸ್ವೀಟ್ ಇರುತ್ತೆ?
ಸ್ವೀಟ್ ಇರಲ್ಲ, ಸೇಮ್ ಅದೊಂಥರ taste.
ಅದೊಂಥರ ಟೇಸ್ಟಾ? ಯಾವತ್ತೂ ನೋಡಿಲ್ಲ, ಯಾವತ್ತೂ ನೋಡಿಲ್ಲ.
ಪನಕಳಂಗ ಅಂತಾರೆ ಅದಕ್ಕೆ.
ಆ ಆಮವಾ. ನಮಸ್ಕಾರ ಮಂಜುಳಾ ಸುರೇಶ್ ಮತ್ತೆ ಛಾಯಾ ರಮೇಶ್ ಅವರೇ, ಏನ್ ಅನ್ನಿಸ್ತದೆ ಕಳೆಕಾಯಿ ಪರಿಷೆ?
ನಮಸ್ಕಾರ ಮೇಡಮ್. ಇವತ್ತು ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ ಕಡಲೆಕಾಯಿ ಪರಿಷೆ. ನಾವು ಈಗ ಬಂದ್ವಿ, ಎಲ್ಲ ನೋಡಕ್ ಚೆನ್ನಾಗಿದೆ. ಹೆಂಗೆ ಬಸವನಗುಡಿಯಲ್ಲಿ ನಾವು ಇವಾಗ ಇದೀವಿ, ನಾವು ಇಲ್ಲಿ 25 ಇಯರ್ಸ್ ಇದೆ.
ಅದು ಮೇನ್, ಅದೇ ನೋಡಿದ್ರೆ.
ನಾವು ವರ್ಷ ವರ್ಷ ಬರ್ತೀವಿ. ಒಂಥರ ಚೇಂಜು.
ಒಂಥರ ಚೇಂಜು, ಜನ ಎಲ್ಲ ಹೊಸ ಹೊಸ.
ಬೆಂಗಳೂರಲ್ಲಿ ಈ ತರ ಜನ ಸೇರೋದೇ ನಮ್ಗೆ ದೊಡ್ಡ ದೊಡ್ಡ ವಿಷಯ ಆಗುತ್ತೆ.
ಅದು
ಇಂಥ ಟ್ರಾಫಿಕ್ ಅಲ್ಲಿ ಇದನ್ನೆಲ್ಲ ಮಾಡ್ತಾರಲ್ಲ ಬಸವನ.
ಮತ್ತೆ ಟೈಮು ಮಾಡ್ಕೊಂಡು ಬರ್ತಾರೆ. ಮೊದಲೆಲ್ಲ ಮಂಡೇನೆ ಮಾಡ್ತಾ ಇದ್ದಿದ್ದು ಅಂತ ಹೇಳ್ತಾ ಇದ್ರು. ಈಗ ಸಂಡೇ ಮಾಡ್ತಾ ಇರೋದೆಲ್ಲ ವರ್ಕ್ ಮಾಡೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ.
ತುಂಬಾ
ಆ ಮೇಡಮ್ನವ್ರು ಒಂದು ಗೆಣಸು ಬಗ್ಗೆ ಹೇಳಿದ್ರು, ನಾನು ಯಾವತ್ತೂ ನೋಡೇ ಇರಲಿಲ್ಲ ಆ ಥರ ಗೆಣಸು.
ಅದು ಪನಕಳಂಗು ಅಂತಾರೆ, ಅದು ಒಳ್ಳೇದು.
ಹೌದಾ? ಹೌದಾ?
ತಮಿಳ್ನಾಡಲ್ಲಿ ತುಂಬಾ ತುಂಬಾ ಸೇಲ್ ಆಗುತ್ತೆ.
ತುಂಬಾ ಖುಷಿ ಆಗುತ್ತಲ್ವಾ? ಕಡಲೆಕಾಯಿ ಪರಿಷೆ ಯಾವಾಗ ಬರುತ್ತೆ ಅನ್ನಿಸ್ತಾ ಇರುತ್ತೆ. ವರ್ಷ ವರ್ಷ ಬರ್ತಾನೆ ಇರ್ತೀವಿ, ತುಂಬಾ ಬೇಗ ವರ್ಷನೂ ಕಳೆದೋಗ್ಬಿಡುತ್ತೆ.
ಫ್ಯಾಮಿಲೀಸ್ನೆಲ್ಲ ಕರ್ಕೊಂಡು ಇಂಥ ಜಾಗಕ್ಕೆ ಮಕ್ಕಳನ್ನೆಲ್ಲ ತೋರ್ಸಕ್ಕೆ ಒಂದು ಜಾತ್ರೆ ಅನ್ನೋದು ತುಂಬಾ ನಮ್ಗೆ ಖುಷಿ ಆಗುತ್ತೆ.
ಜಾತ್ರೆ ಅನ್ನೋದೊಂದು. Okay, thank you, thank you.
ಓ, ಅದಕ್ಕೆ ಜನ ಇಲ್ಲ. ಅದಕ್ಕೆ ಏನು ಇಷ್ಟು ಫ್ರೀ ಆಗಿದೆ ಅಂತ ನಾನು.
ಅಯ್ಯಮ್ಮ, ಇನ್ನೇನು ಹೇಳಿದ್ ಜಾಗ ಇಲ್ಲ ಅಂತ.
ಇಲ್ಲೇ ಹಾಕು, ಇಲ್ಲೇ ಹಾಕು ಬಸವ. ರೈಟಿಗೆ ಹಾಕು, ರೈಟಿಗೆ ಹಾಕು, ನಡಿ. Side, side.
ಅಯ್ಯಲ್ಲದು.
ಆ
ತೊಟ್ಟು ಪಯ್ಯಕ್ಕೆ ಅಯ್ಯಲ್ಲ ಅನ್ಕೊಂಡೆ.
ಹೌದಾ?
ಆ ತೊಟ್ಟು ಪಯ್ಯಕ್ಕೆ ನಡ್ಸ್ಕೊಂಡ್ ಪಯ್ಯಕ್ಕೆ ಅಯ್ಯಲ್ಲ, ಈ ತೊಟ್ಟನ್ನ ಜನಾಲು ಉಂಡಾರು. ನಡೀರಿ.
ಬರ್ರಿ.
ಇದ್ರಂತ ಇದು ಯಾರು? ಅದು ಎಳೆಯೋದು, ಎಳೆಯೋದು ಇಲ್ಲ, ಇಲ್ಲ ಇದು. ಟವಲ್ಲ ಸಾಲ అయిపోయాను. అది బారము.
ಮುಗಿಲ ಬಾನಗಳ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ ಈ ಬೆಳ್ಳನೆ ಓಲೆಯ ಹೇಗೆ ಓದಲಿ?
ಸರ್, ಅವ್ರ ಸೇಟ್ ನಮ್ಮ ಹತ್ರ ತಗೊಂಡಿದ್ದಾರೆ ಸರ್. ನಾವು ನಮ್ಗೆ ಬೇರೆಯವ್ರು ಕೊಟ್ಟರೆ, ನಾವು ಮಾಡಿಕೊಟ್ರೆ ನಮ್ಗೆ ಪೀಸಿಗೆ 10 ರೂಪಾಯಿ ಇರಬೇಕು ಸರ್.
ಜಯ ಬಡವರ ಬಾದಾಮಿ ಕಳ್ಳೆಕಾಯಿ, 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 ಬಿಸಿ ಬಿಸಿ ಕಳ್ಳೆಕಾಯಿ, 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 ಗರ್ಮ ಗರಂ ಕಳ್ಳೆಕಾಯಿ, ಕಳ್ಳೆಕಾಯಿ, ಕಳ್ಳೆಕಾಯಿ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗು ಪಿದಡುಂದ ಮಾಯ ಸನ್ನಿಧಿಗೆ ಕಾಪು. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.
ಸ ಪ ಮ ಗ ಮ ಗ ರೆ ಗ ರೆ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ. ಸ ಪ ಮ ಗ ಮ ಗ ರೆ ಗ ರೆ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ. ನಿಂತಲ್ಲೇ ನಿಂತುಕೊಳ್ಳೆ, ಕಣ್ಣಲ್ಲೇ ಅಪ್ಪಿಕೊಳ್ಳೆ, ಮುದ್ದಾಗಿ ಈಗ ಇಲ್ಲೇ ನನ್ನನ್ನೇ ಒಪ್ಪಿಕೊಳ್ಳೆ, ಒಂಚೂರು ನಾಚಿಕೊಳ್ಳೆ ಚಿಂತೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು.
ಸ ಪ ಮ ಗ ಮ ಗ ರೆ ಗ ರೆ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ. ಸ ಪ ಮ ಗ ಮ ಗ ರೆ ಗ ರೆ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ ಸ ನಿ ಸ ನಿ ರೆ ಗ. ನಿಂತಲ್ಲೇ ನಿಂತುಕೊಳ್ಳೆ, ಕಣ್ಣಲ್ಲೇ ಅಪ್ಪಿಕೊಳ್ಳೆ, ಮುದ್ದಾಗಿ ಈಗ ಇಲ್ಲೇ ನನ್ನನ್ನೇ ಒಪ್ಪಿಕೊಳ್ಳೆ, ಒಂಚೂರು ನಾಚಿಕೊಳ್ಳೆ ಚಿಂತೆ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವ್ ದೋಸ್ತಿ, ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ. ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವ್ ದೋಸ್ತಿ, ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ.
ಶಾಲೆಯಾಗೆ ಮಕ್ಕಳು ಕದ್ದು ತಿನ್ನೋ ಕಳ್ಳೆಕಾಯ್, ಪಾರ್ಕಿನಾಗೆ, ಕಬ್ಬನ್ ಪಾರ್ಕಿನಾಗೆ, ಲಾಲ್ಬಾಗ್ ಪಾರ್ಕಿನಾಗೆ, ಪಾರ್ಕಿನಾಗೆ ಜೋಡಿಗಳು ಕೊಳ್ಳುವಂಥ ಕಳ್ಳೆಕಾಯ್.